Hello friends, welcome to Sandhya's Kitchen. Weekend ಬರ್ತಿದ್ದಂಗೆ ಮಕ್ಕಳು ಮನೇಲಿರ್ತಾರೆ, ಏನಾದರೂ ಸ್ಪೆಷಲಾಗಿ ಸ್ನ್ಯಾಕ್ಸ್ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ ಈವ್ನಿಂಗ್ ಟೈಮ್ಸಲ್ಲಿ ಚಿಕ್ಕ ಚಿಕ್ಕ ಹೊಟ್ಟೆ ಹಶ್ವಾದಾಗ. ಸೊ ಆ ಟೈಮಲ್ಲಿ ಈ ರೀತಿ ಗಾರ್ಲಿಕ್ ಬ್ರೆಡ್ ಸ್ಟಿಕ್ಸ್ನ ಬರೀ ಟೆನ್ ಮಿನಿಟ್ಸಲ್ಲಿ ಮಾಡಿಕೊಡಿ, ಮಕ್ಕಳು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡಿ ತಿಂತಾರೆ. ಬನ್ನಿ ಈಸಿಯಾದ ಗಾರ್ಲಿಕ್ ಬ್ರೆಡ್ ಸ್ಟಿಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಒಂದು ಮಿಕ್ಸಿಂಗ್ ಬೌಲಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಸಾಫ್ಟಾದ ಬಟರ್ ತಗೊಳ್ಳಿ. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಗ್ರೇಟ್ ಮಾಡಿರುವಂಥ ಬೆಳ್ಳುಳ್ಳಿ ಹೆಸಳು, ಅರ್ಧ ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್, ಕಾಲು ಟೀ ಸ್ಪೂನಷ್ಟು ಮಿಕ್ಸ್ಡ್ ಹರ್ಬ್ಸ್, ಕಾಲು ಟೀ ಸ್ಪೂನಷ್ಟು ಆರಿಗ್ಯಾನೋ, ಒನ್ ಟೇಬಲ್ ಸ್ಪೂನಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಬಟರಲ್ಲಿ ಇದೆಲ್ಲ ಮಿಕ್ಸ್ ಆಗೋ ಥರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ಎರಡು ಬ್ರೆಡ್ ಸ್ಲೈಸಸನ್ನು ತೊಗೊಂಡು ಈ ಮಿಕ್ಸ್ ಮಾಡಿರುವಂಥ ಬಟರ್ನ ಒಂದು ಸ್ಲೈಸ್ಗೆ ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಾದಮೇಲೆ ಗ್ರೇಟ್ ಮಾಡಿರುವಂಥ ಚೀಸನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಸ್ಲೈಸ್ ಆಫ್ ಬ್ರೆಡ್ಡಿಂದ ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಮೇಲೆ ಕೂಡ ಈ ರೀತಿ ಬಟರ್ನ ಅಪ್ಲೈ ಮಾಡಿ. ಇವಾಗ ಒಂದು ತವ ಬಿಸಿ ಮಾಡಿಬಿಟ್ಟು ತವದ ಮೇಲೆ ಈ ರೀತಿ ನಾವು ಬಟರ್ ಅಪ್ಲೈ ಮಾಡ್ಕೊಂಡಿರೋಂಥ ಬ್ರೆಡ್ ಸ್ಲೈಸ್ನ ಈ ರೀತಿ ಕೆಳಗಡೆ ಹಾಕಿ ಮೇಲೆ ಮತ್ತೆ ಈ ರೀತಿ ಬಟರನ್ನು ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊತ ಲೋ ಫ್ಲೇಮಲ್ಲಿ ಗೋಲ್ಡನ್ ಕಲರ್ ಆಗೋವರೆಗೂ ಇದನ್ನು ಟೋಸ್ಟ್ ಮಾಡಿಕೊಂಡು ನಿಧಾನಕ್ಕೆ ಇನ್ನೊಂದು ಕಡೆ ತಿರುಗಿಸಿ ನಿಧಾನಕ್ಕೆ ಇನ್ನೊಂದು ಕಡೆ ಕೂಡ ಈ ರೀತಿ ಪ್ರೆಸ್ ಮಾಡ್ಕೊತ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತಗೊಂಡು ಇದೇ ರೀತಿ ಇನ್ನೊಂದು ಸೆಟ್ ಕೂಡ ಮಾಡಿ ನೋಡಿ. ಇವಾಗ ವಿಡಿಯೋದಲ್ಲಿ ತೋರಿಸ್ತಿರೋ ವಿಧಾನವಾಗಿ ಈ ರೀತಿ ಬ್ರೆಡ್ ಸ್ಟಿಕ್ಸನ್ನು ಕಟ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಈ ರೀತಿ ನೀವು ಪ್ರಿಪೇರ್ ಮಾಡ್ಕೊಂಡಿರುವಂಥ ಸೆಟ್ಸ್ ಎಲ್ಲ ಈ ರೀತಿ ನಿಧಾನವಾಗಿ ಸ್ಟಿಕ್ಸ್ ಆಗಿ ಕಟ್ ಮಾಡಿಕೊಂಡು ಒಂದೊಂದೇ ಸ್ಟಿಕ್ಸ್ನ ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ. ಅಷ್ಟೇ, ನೋಡಿದ್ರಲ್ವ, ಇದನ್ನು ಟೊಮ್ಯಾಟೊ ಕೆಚಪ್ ಜೊತೆ ಸರ್ವ್ ಮಾಡಿದ್ರೆ ತುಂಬ ಸಿಂಪಲ್ಲಾಗಿ ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುವಂಥ ಕ್ವಿಕ್ ಸ್ನ್ಯಾಕ್ ರೆಸಿಪಿ ರೆಡಿಯಾಗಿರುತ್ತೆ. ವೀಕೆಂಡ್ಸಲ್ಲಿ ಮಕ್ಕಳು ಮನೇಲಿದ್ದಾಗ, ಹಾಗೆ ಹಸ್ಬೆಂಡ್ಸ್ ಆಫೀಸ್ ವೀಕೆ ಆಫ್ ಇರುತ್ತಲ್ವ, ಮನೇಲಿದ್ದಾಗ ಏನಾದರೂ ಸ್ನ್ಯಾಕ್ ಕೇಳಿದ್ರೆ ಟೆನ್ ಮಿನಿಟ್ಸಲ್ಲಿ ಈಸಿಯಾಗಿ ಮಾಡಿಕೊಡುವಂಥ ಕ್ವಿಕ್ಕೆಸ್ಟ್ ಸ್ನ್ಯಾಕ್ ರೆಸಿಪಿ ಇದು. ತುಂಬ ಟೇಸ್ಟಿಯಾಗಿರುತ್ತೆ. ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. ಇನ್ನಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗೆ Sandhya's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ಲೇಟೆಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. Thank you for watching.